ಇದಕ್ಕೆ ನೀವೇನು ಹೇಳ್ತೀರಿ?
DK Shivakumar ಅವ್ರ ಜೋಡಿ ಸರ್ಕಾರ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವತ್ತಲ್ಲ. ನಮ್ದೊಂದು ರಾಜಕೀಯ ಪಕ್ಷ. ನಾವು ರಾಜಕೀಯ ಇಂಥ ಅಸ್ಥಿರತೆ ಉಂಟಾಗ, ಅಸ್ಥಿರತೆ ಆದಾಗ ನಾವು ಕಣ್ಣು ಮುಚ್ಚಿ ಕೈ ಕಟ್ಕೊಂಡು ಕೂಡ್ಲಿಕ್ಕೆ ಆಗೋದಿಲ್ಲ. ನಾವೊಂದು ರಾಜಕೀಯ ಪಕ್ಷವಾಗಿ, ಪ್ರತಿಪಕ್ಷವಾಗಿ ರಾಜ್ಯದಲ್ಲಿ ಏನು ಕ್ರಮಗಳನ್ನ ಜರುಗಿಸ್ಬೇಕು ಅದನ್ನು ಜರುಗಿಸ್ತೀವಿ. ಆದ್ರೆ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರದಲ್ಲಿ ಭಾಗಿಯಾಗೋದಿಲ್ಲ. ನಾವು ಇಲೆಕ್ಷನ್ಗೆ ಹೋಗ್ಲಿ ಅಂತ ಹೇಳ್ತೀವಿ. ನಾವು ಯಾವ ಕಾರಣಕ್ಕೂ ನಾವು ಈ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸುವಂಥ ಪ್ರಶ್ನೆ ಇಲ್ಲ.
ತಾವು ಮಾಜಿ ಮುಖ್ಯಮಂತ್ರಿ ಬಿಜೆಪಿಗೆ ಎಷ್ಟೊಂದು.
ಜವಾಬ್ದಾರಿ ಇಲ್ಲ ಅಂತ ಹೇಳಿಲ್ಲ. ಅವ್ರು ಹೇಳಿದ್ದನ್ನು ಅವ್ರು ಹೇಳಿರ್ಬೋದು. ನಾವು ಒಂದು ಪ್ರತಿಪಕ್ಷವಾಗಿ ಇಂಥ ದುರಾಡಳಿತ ಮಾಡಿದಂಥ ಸರ್ಕಾರದ ಜೊತೆಯಲ್ಲಿ ನಾವು ಕೈ ಜೋಡಿಸೋದು, ಇದು ಸ್ಪಷ್ಟವಾದಂಥ ಅಭಿಪ್ರಾಯ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.